ಸಿನಿಮಾದಲ್ಲಿ ತೋರಿಸ್ದಂಗೆ ಭಗವದ್ಗೀತೆನ ಮುಟ್ಟಿಸಿ ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ ಅಂತ ಹೇಳ್ಸ್ಕತ್ತಾರ ಸರ್ ಕೋರ್ಟಲ್ಲಿ ಅನ್ನೋದು ನಿಮ್ ಪ್ರಶ್ನೆ. ಅವೆಲ್ಲ ಎಂಥದ್ದು ಇಲ್ಲ. ಉಪ್ಪು ಮೇಲೆ ನಿಲ್ಸಿ ಹೇಳ್ಸಂಥದ್ದು, ಭಗವದ್ಗೀತೆ ಮುಟ್ಸಿ ಹೇಳ್ಸಂಥದ್ದು, ಇವೆಲ್ಲ ಪಂಚಾಯತಿ ಕಟ್ಟೆ ನ್ಯಾಯಗಳು ಮುಂಚೆ ಆ ಕಾಲದಲ್ಲಿ ನಡೀತಾ ಇದ್ದಿದ್ದಂಥದ್ದು. ಈಗಿನ ನ್ಯಾಯಾಲಯದಲ್ಲಿ ನಮ್ದು ಸೆಕ್ಯುಲರ್ ಕಂಟ್ರಿ, ಯಾವುದೋ ಒಂದು ಬೈಬಲೋ ಕುರಾನೋ ಭಗವದ್ಗೀತೆನೋ ಇಟ್ಕೊಂಡು ಓದ್ ತಗೊಳ್ಳೋಂಥದ್ದು, ಪ್ರಮಾಣ ವಚನ ಬೋಧಿಸೋಂಥದ್ದು ಅವೆಲ್ಲ ಏನು ಇಲ್ಲ. ಕೋರ್ಟಲ್ಲಿ ಜಸ್ಟ್ ಮನ್ಸಲ್ಲಿ ನೀವು ಒಂದ್ ದೇವ್ರನ್ನ ನೆನ್ಸ್ಕೊಂಡು ದೇವ್ರ ಹೆಸರಿನಲ್ಲಿ ನಾನು ಸತ್ಯನೇ ಹೇಳ್ತೀನಿ, ಸತ್ಯ ಅಲ್ಲದೆ ಇನ್ನೇನು ಹೇಳೋದಿಲ್ಲ ಅಂತ ಹೇಳಿ ಅಂತ ಓದ್ ತಗೊಳ್ತಾರೆ. ನ್ಯಾಯಾಲಯನೇ ಒಂದ್ ದೇವಸ್ಥಾನ ಇದ್ದಂಗೆ, ಅಲ್ಲಿರೋ ನ್ಯಾಯಾಧೀಶರೇ ನ್ಯಾಯದೇವತೆ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಆ ರೀತಿ ಪ್ರಮಾಣ ಮಾಡಿಸ್ಕೊಳ್ತಾರೆ ಹೊರತು ಸಿನಿಮಾದಲ್ಲಿ ಹೇಳಂಗೆಲ್ಲ ಇಲ್ಲೇನು ನಡೆಯೋದಿಲ್ಲ. ರಿಯಲ್ ಲೈಫೇ ಬೇರೆ, ಅಲ್ಲಿ ಫಿಲ್ಮಲ್ಲಿ ನಡೆಯುವಂಥದ್ದೇ ಬೇರೆ. ನಾವು ಹಂಗೆ ಅನ್ಕೊಂಡಿದ್ವಿ, ಸಿನಿಮಾದಲ್ಲಿ ನೋಡಿ ಪೊಲೀಸ್ ಹಂಗಿರ್ತಾರೆ, ಲಾಯರ್ಗಳು ಹಿಂಗಿರ್ತದೆ, court ಹಂಗಿರ್ತಾರೆ ಅಂತ ನಾವು ಓದೋಂಥ ಟೈಮಲ್ಲಿ. ಬರೀ ವಾಸ್ತವನೇ ಬೇರೆ, ಸಿನಿಮಾನೇ ಬೇರೆ ಮೇಡಮ್. ಇಷ್ಟೇ ಹೇಳಕ್. ವಿಚಾರಣೆ ರೂಪುರೇಷ ಇಲ್ಲಿ ಒಂದೊಂದು ಹಿಯರಿಂಗ್ ಡೇಟು ಆ ಪ್ರಕರಣದ ಮೇಲೆ 3 ದಿವಸದಿಂದ 3 ತಿಂಗಳವರೆಗೂ ವಿಚಾರಣಾ ದಿನಾಂಕಗಳು ನಿಗದಿಪಡಿಸ್ತಾರೆ. ಅಲ್ಲಿ ಸಿನಿಮಾಗಳಲ್ಲಿ 30 ನಿಮಿಷಕ್ಕೆ ನಿಮಗೆ ಕೇಸ್ ಸ್ಟಾರ್ಟ್ ಆಗಿ ಅಪೀಲ್ ಎಲ್ಲ ಮುಗ್ದೋಗ್ಬಿಟ್ಟು ಆರೋಪಿಗೆ ಕನ್ವಿಕ್ಷನ್ ಕೊಟ್ಬಿಟ್ಟಿರ್ತಾರೆ. ಸೊ ಆ ರಿಯಲ್ ಲೈಫೇ ಬೇರೆ, ಆ ಸಿನಿಮಾ ಲೈಫೇ ಬೇರೆನೇ. ಆ ರೀತಿ ಎಲ್ಲ ಯಾವುದು ಭಗವದ್ಗೀತೆ ಮುಟ್ಸಿ, ಪವಿತ್ರ ಗ್ರಂಥಗಳನ್ನ ಮುಟ್ಸಿ ಓದ್ ತಗೊಳ್ಳೋ ಅಂತ ಸಿಸ್ಟಮ್ ಇಲ್ಲ ಇಲ್ಲಿ.